ನಮಸ್ಕಾರ guys, welcome back to the new vlog. Time ಆಗಿತ್ತೆ, ಇವಾಗ ಏನಕ್ಕೆ ಸ್ಟಾರ್ಟ್ ಮಾಡ್ತಿರೋದಿಲ್ಲಿ? ಮಾವಿನಕಾಯಿ ತಿಂತಿದ್ವಿ ಫಸ್ಟ್ ಟೈಮ್. ಎರಡ್ ಸಾವಿರದ ಇಪ್ಪತ್ತೈದರದ್ದು ಮೊದಲನೇ ಮಾವಿನಕಾಯಿ ತಿಂತ ಮೂರು ಜನ
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಇದೀವಿ. ಮಳೆ ಬರ್ತಿದೆ. ವರ್ಷನೇ ವರ್ಷದ ಮೊದಲನೇ ಮಾವಿನಕಾಯಿ ತಿಂತಿದ್ವಿ, ಇವತ್ತೇ ಮಳೆ, ವರ್ಷದ ಮೊದಲನೇ ಮಳೆ. ಜೋರಾಗಿ ಬರ್ತಿಲ್ಲ, ಆದ್ರೂ ಬರ್ತಿದೆ. ತೋರ್ಸ್ನ ಆಚೆ ಹೋಗಿ ಮಾವಿನಕಾಯಿ. ಆಚೆ ಹೋದ್ರೆ ಎಲ್ಲ ಕಿತ್ಕೊಂತಾರೆ ಅಂತ ಒಳಗೆ ಕುತ್ಕೊಂಡ್ ತಿಂತೀವಿ.
ಗೊತ್ತಲೇ.
ಏನ್ ನನ್ನ ಮಕ್ಕಳ ಜೊತೆ ಇದೀನಿ ಮರೆ, ನನ್ನೇ ಟ್ರೋಲ್ ಮಾಡಕ್ ನೋಡ್ತಾರೆ. ಟಿ ಟಿ ವ್ಯಾನ್ ಒಳಗೆ ಕುತ್ಕೊಂಡ್ ತಿಂತಿದ್ವಿ, ಆಚೆ ಹೋದ್ರೆ ಇಸ್ಕೊಂತಾರೆ ಅಂತ. ಮೂರ್ ಜನ. ಗೈಸ್ ಮಳೆ ಬಂತು ಗೈಸ್, ಜೋರ ಬರ್ತಿದೆ. ಏ ಬಂತು ಬಂತು ಜೋರ ಬಂತು.
ಅಲ್ಲಿ ಕೆ ಟಿ ಹತ್ರ ಹೋಗು.
ಟಿ ಟಿ ಹತ್ರ ಮತ್ತೆ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ. ಮಳೆ ಜೋರ ಆಯ್ತಾ, ಖುಷಿ ಆಗ್ತಿದೆ. ಹಾ ಖುಷಿ. ಅಷ್ಟ್ರಲ್ಲಿ ಮನೆಗೆ ಸೇರ್ಕೋಬೇಕು. ಸಾಗರ್ ನೋಡ ಮನೆಗೆ ಹೋಗಕ್ ಬಿಡ್ತಿಲ್ಲ. ನಾನೇನೇ ಹಾಳಾಗಿದ್ರು ಸಾಗರ್ ಒಬ್ನೇ ಕಾರಣ.
ನಾವು ವೈಲೆಂಟ್ ಆದ್ನ ರಾವಣ ಕಂದ ರಾವಣ.
ಸಾಗರಿಂದನೇ ನಾನು ಹಾಳಾಗ್ತಾ ಅಷ್ಟೇ, ಅಷ್ಟು ಬಿಟ್ರೆ ಬೇರೆ ಇನ್ಯಾರು ಅಲ್ಲ, ಸಾಗರ್ ಒಬ್ನೇ. ಹಾಕಿದೆ ಅಣ್ಣ.
ಅಲ್ಲಿ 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 ಇದು
ಹಾ ಇದೊಂದು ಕ್ಲೋಸ್ ಮಾಡ್ಕೆ ಹೋಗ್ಬೇಕು. ಎಳೆ ತಂಬೆ ಎಳೆ. ಹಾ ಗೈಸ್ ಜೋರಾಯ್ತು ಮಳೆ, ಜೋರಾಯ್ತು. ಅಲೋ ಸಾಗರ್, ಬೈಕ್ ಮುಂದೆ ಹಾಕಲ್ಲ ಯಾಕಲ್ಲ
ನಿಮ್ಗೆ ಗೊತ್ತಾಗಲ್ ಕಣ್ರಲ್ಲ.
ಹಿಂಗ್ ಮಾಡ್ತೀಯಾ? ಜೋರಾಯ್ತು. ಕಾಣುತ್ತಲ್ಲ ಇಲ್ಲಿ ಕೆಳಗ್ ಬೀಳೋದು. ಹಾ ಹಾ ಅಲ್ಲಿ ಕಾಣತ್ ಬಿಡಿ ಅಣ್ಣ, ಲೈಟ್ ಇದೆಯಲ್ಲ. ಹ್ಮ್ ಮಣ್ಣು ಮಣ್ಣಿನ ಸ್ಮೆಲ್ಲು, ಮಣ್ಣಿನ ಸ್ಮೆಲ್ಲು
ಸ್ಮೆಲ್ ಮಾತ್ರ ಸಖತ್ ಇಷ್ಟ ನಂಗೆ.
ಸ್ಮೆಲ್ ಹೆಂಗಿದೆ ಅಣ್ಣ?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಬೈಕ್ ಇದೆ ನಮ್ಗೆ ಗೊತ್ತು. ಇದು ಬೆಂಗಳೂರಲ್ಲಿ ಗೊತ್ತಾಗಲ್ಲ, ಟ್ರಾಫಿಕಲ್ಲಿ ಇರ್ತೀರಲ್ಲ ನಿಮ್ಗೆ ಗೊತ್ತಾಗಲ್ಲ. ಮಲೆನಾಡಿಗೆ ಬನ್ನಿ ಗೊತ್ತಾಗ. ಇನ್ನಾಗಲ್ಲ ಬಿಡಿ, ಫಸ್ಟ್ನೇ ಮಳೆ ಬಂದು ಹೋಯ್ತು, ಇನ್ನು ನಿಮ್ಗೆ ಗೊತ್ತಾಗಲ್ಲ. ಏನಂತೀಯ? ಪರ್ಫ್ಯೂಮ್ ಹೇಳಿ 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 ಸ್ಮೆಲ್ ಹೇಳಿ.
ಪರ್ಫ್ಯೂಮ್
ಓ ಉಪೇಂದ್ರ ಒಂದು ಫಿಲ್ಮಲ್ಲಿ ಹೇಳ್ತಾನೆ ಗೊತ್ತಾ, ಅದೇ ಅಣ್ಣ ಅವ್ನ ಇಂಪ್ರೆಸ್ ಮಾಡಕ್ಕೆ ಸಣ್ಣ ಸಣ್ಣ ಬಾಕ್ಸಲ್ಲಿ ಹಾಕ ತಗೋ ಹೋಗ್ತಾರೆ ಗೊತ್ತಾ, ಅವ್ನು ಬೇರೆ ದೇಶದಲ್ಲಿ ಇರ್ತಾನೆ.
ಏನ್ ಸ್ಮೆಲ್ ಮಾರ್ರೆ. ಮಣ್ಣು ತಿಂತಾನೆ ಅವನು, ಇಂಡಿಯಾ ಮಣ್ಣು ಅಂತ ತಿನ್ಬಿಟ್ಟು ಮಾಡ್ತಾನೆ.
ಹ್ಮ್ ಆ ಫಿಲಮಲ್ಲಿ ಮಾಡ್ತಾನಲ್ಲ, ಅಷ್ಟು ಸಖತ್ತಾಗಿದೆ ಸ್ಮೆಲ್. ನೋಡಿ ಮಳೆ, ಓ ಗುಡುಕ್ತಿದೆ ಗುಡುಕ್ತಿದೆ ಗಾಯ್ಸ್. ನೋಡಿ ಮಳೆ, ವರ್ಷದ ಮೊದಲನೇ ಮಳೆ ದಿನಾನೇ ನಾವು ಮಾವಿನಕಾಯಿ ತಿಂದು ಜ್ವರ ಬಂದು ಹಾಸ್ಪಿಟಲಿಗೆ ಬಂದಿದ್ದೀವಿ. ಅರೇಹಳ್ಳಿ ಹಾಸ್ಪಿಟಲ್ ಅಲ್ಲಿ ಇದೀವಿ. ಚೆನ್ನಾಗಿದೆ. ಇಲ್ಲ ಇಲ್ಲ lover boy, lover boy Sagar. Guys ಆಗಲ್ಲ, ಇನ್ನೂ ಜಾಸ್ತಿ ಆಯ್ತು ಮಳೆ, ಜಾಸ್ತಿ ಆಯ್ತು. ನನ್ ಲೀಸ ನೋಡಿ ಹೆಂಗ್ ಮಳೆ ನೆನಿತೀಯಾಳೆ. ಈ ಜಾತ್ರೆಯಿಂದ ನೆನಿತಾ, ಒಳಗ್ ಹಾಕ್ಲಾ ಅಂದ್ರೆ ಅಲ್ಲೇ ಹಾಕಿಯನ್. ಏ ಆನಿಕಲ್ ಬಿದ್ದೋತೋ ಅಣ್ಣ, ಎಲ್ಲರೂ ಬಿದ್ರು ಹೋಗಿ ಎರ್ಕ ಬಿಡ್ತೀನಿ.
ಅಲ್ಲಿ ಹೋಗಿ ಎನ್ ಎಸ್
ಸಕ್ಕ ಸಕ್ಕ ಸಕ್ಕತ್ ಗೈಸ್, ಸಕ್ಕತ್ ಫೀಲ್ ತೋ ಹೇ, ಫೀಲ್ ತೋ ಹೇ. ಹ್ಮ್ ನೋಡಿ ಮಸ್ತ್ ಅಲ್ಲ? ವರ್ಷದ ಮೊದಲನೇ ಮಳೆ ಒಂದು ಫೀಲ್ ಇರುತ್ತೆ, ನಿಮ್ಗೇನ್ ಗೊತ್ತು. ಬಂದಿರೋದೇ ಇನ್ನು ಕೆಲಸ ಆಗಿಲ್ಲ. ಓಡ್ತಾವನೆ ಲವರ್, ಫೋನಲ್ಲಿ ಮಾತಾಡ್ಕೊಂಡೇ ಹೋಯ್ತಾನಪ್ಪ ಹುಡುಗಿ ಜೊತೆ. ನಮಗೋ
ಇದೆ ಮಚ್ಚ ಮಳೆ.
ನಮಗಲ್ಲ, ನನಗೋ. ನಮಗೂ ಅಂದ್ರೆ ತಪ್ಪಾಗುತ್ತೆ, ಇವ್ರಿಗೂ ಇದ್ದಾರೆ. ನಮ್ ನನಗೋ
ಮಾನವ ಇದೆ ಇದೆ.
ಇರ್ಲಿ, ಪರವಾಗಿಲ್ಲ. ನನ್ನ ಪ್ರಕಾರ ದೇವ್ರು ನನಗೆ ಅಂತ ಒಂದು ಹುಡುಗಿ ಸೃಷ್ಟಿ ಮಾಡಿದ್ನಲ್ಲ, ಅವಳು ಬರ್ತಾನೆ ಎಲ್ಲೋ ನಿಗ್ರಕೊಂಡ್ಬಿಟ್ಟವಳೆ, ಅಲ್ಲೇ ನಿಗ್ರಕೊಂಡ್ಬಿಟ್ಟವಳೆ, ಸಿಕ್ಕಂಗೆ ಎಲ್ಲ.
ಜೋರಾಯ್ತು
ಜೀವನದಲ್ಲಿ ಸಂಪಾದನೆ ಮಾಡಿ ಮುಂದೆ ಬಾ. ಇಂಥ ಒಬ್ಳಲ್ಲ, ಸಾವಿರ ಜನ ಹುಡುಗಿರು ನಿನ್ನಿಂದ ಬೀಳ್ತಾರೆ.
ಮಚ್ಚ.
ಜೋರಾಯ್ತು ಮಳೆ ಅಂತೂ, ಜೋರಾಯ್ತು. ಮನೆಗೆ ಹೋಗ್ಬೇಕು, ಕರೆಂಟ್ ತೆಗಿತಾನೆ, ಚಾರ್ಜ್ ಹಾಕಬೇಕು ಅಷ್ಟರಲ್ಲೇ. ಓ
ಆ ಕಡೆ ತೋರ್ಸು, ಆ ಕಡೆ ತೋರ್ಸು ಮಚ್ಚ.
ನೋಡಿ ಅಲ್ಲೇ ಹೆಂಗ್ ಬೀಳ್ತಿದೆ ಮಳೆ.
ಊಟ ಊಟ ಆಯ್ತಾ?
ಗೈಸ್ ಇಲ್ಲಿ ನೋಡಿ ಗೈಸ್, ಅರಳ್ಳಿಲಿ ಮಳೆ ಬರ್ತಿತ್ತಾನೆ, ಇನ್ನೂ ಮಳೆ ಬರ್ತಿದೆ ಅಲ್ಲಿ, ಬಟ್ ಇಲ್ಲಿಲ್ಲ. ಇಲ್ಲಿ ಮಳೆನೇ ಬಂದಿಲ್ಲ, ಒಂದು ಚೂರು ಬಂದಿಲ್ಲ. ಅರೆ ಇನ್ನು ಕರೆಕ್ಟಾಗಿ ಏನೋ ಕೆ ಬಿ ಆಫೀಸ್ ಇದೆ ಅರಹಳ್ಳಿಲಿ, ನಮ್ದು ಹಿಂಗ್ ಹೋಗ್ಬೇಕು. ಕೆ ಬಿ ಆಫೀಸ್ ಹತ್ರನೂ ಈಗ ಅಲ್ಲೇ ಜಸ್ಟ್ ಪಾಸ್ ಆದೆ, ಅಲ್ಲೂ ಬಂದಿಲ್ಲ. ಅರೆ ಅರಳ್ಳಿಲಿದೆ, ಇಲ್ಲಿ ಮಳೆ ಇಲ್ಲ. ಇಲ್ಲಿ ಈಗ ಸ್ಟಾರ್ಟ್ ಆಗ್ತಿದೆ, ಡ್ರಿಸ್ಲಿಂಗ್ ಈಗ ಆಗ್ತಿದೆ, ನಿಧಾನಕ್ಕೆ ಆಗ್ತಿದೆ. ಬಟ್ ಕರೆಂಟ್ ಹೋಗೋ ಅಷ್ಟೊತ್ತಿಗೆ ಮನೆಗೆ ಹೋಗ್ಬೇಕು, ಫೋನ್ ಚಾರ್ಜ್ ಇಲ್ಲ, ಚಾರ್ಜಿಗೆ ಹಾಕೋಬೇಕು. ಅಂಡ್ I hope ಈ ಬ್ಲಾಗ್ ಇಲ್ಲೇ ಇಷ್ಟ ಆಯ್ತು ಅಂತ ಛೀ, ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಯಾನೋ ಮಾರ್ಯ, ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. I hope ಈ ಬ್ಲಾಗ್ ಇಷ್ಟ ಆಯ್ತು ಅನ್ಕೋತೀನಿ. ಸಣ್ಣ ಬ್ಲಾಗ್, ಬಟ್ ಮಳೆ ಅಷ್ಟು ಬಂತಲ್ಲ, ಫಸ್ಟ್ನೇ ಮಳೆ ಅಂತ ಮಾಡಿದೆ. ಸೊ I hope ನಿಮ್ಗೆ ಈ ಬ್ಲಾಗ್ ಇಷ್ಟ ಆಯ್ತು. ಇಷ್ಟ ಆಗಿಲ್ಲ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಯಾರು ಆ್ಯಂಡ್ ಒಂದೇ ಒಂದು ಶೇರ್ ಮಾಡಿ. ಸೊ ಸ್ವಲ್ಪ ಬೇಕು ಸಪೋರ್ಟ್, ಆದಷ್ಟು ಸಪೋರ್ಟ್ ಮಾಡೋಣ, ನಾವು ಮಾಡೋಣ. ನೀವು ನೀವು ನನಗೆ ಮಾಡಿ, ನಾನು ಬೇರೆಯವ್ರಿಗೆ ಮಾಡ್ತೀನಿ ಸಪೋರ್ಟ್. ಹಾಂ, ಆಫ್ ಆಗಿದ್ದು ಒಳ್ಳೇದಾಯಿತು. ಸೊ ಸ್ಟೇಟಿನಾಗಿರಿ ಗೈಸ್, ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ.
ಅಷ್ಟೇ.